ಸ್ನೇಹಿತರೆ ನಮಸ್ಕಾರ, welcome to movie doctor. ಅಂತೂ ಇವತ್ತು ಹಲವು ಅಡೆತಡೆಗಳನ್ನು ಮೀರಿ Sanju weds Geetha part 2 release ಆಯಿತು. ಇದು ನಾಗಶೇಖರ್ ನಿರ್ದೇಶನದ ಶ್ರೀನಗರ ಕಿಟ್ಟಿ ಅಂಡ್ ರಚಿತಾರಾಮ್ ನಟನೆಯ ಚಿತ್ರ. ಸುಮಾರು 13 ವರ್ಷಗಳ ನಂತರ ನಾಗಶೇಖರ್ ಅವರು ಸಂಜು ವೆಡ್ಸ್ ಗೀತಾ ಪಾರ್ಟ್ 2 ನ ತೆರೆ ಮೇಲೆ ತಂದಿದ್ದಾರೆ. ಹೇಗಿದೆ ಸಿನಿಮಾ? ಇದು ಪಾರ್ಟ್ 1 ನ ಸೀಕ್ವೆಲ್ಲ ಅಥವಾ ಪ್ರೀಕ್ವೆಲ್ಲ? ಅಂಡ್ ಈ ಸಿನಿಮಾ ಪಾರ್ಟ್ 1 ಎಕ್ಸ್ಪೆಕ್ಟೇಷನ್ ನ ಮೀರಿ ಆಡಿಯನ್ಸ್ಗೆ ಕನೆಕ್ಟ್ ಆಗುತ್ತಾ ಇಲ್ವಾ? ಎಲ್ಲವನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದ್ರೂ ನನ್ನ ಚಾನೆಲ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂಡ್ ನನ್ನ ಮುಂದಿನ ಎಲ್ಲಾ ವಿಡಿಯೋಗಳ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸಿನಿಮಾದ ಕಥೆನ ಸ್ಪಾಯ್ಲರ್ ಮಾಡದೆ ಹೇಳ್ಬೇಕಂದ್ರೆ, ಆಗರ್ಭ ಶ್ರೀಮಂತ ಮನೆತನದ ಹುಡುಗಿ ಗೀತಾ ಬಡ ಸೀರೆ ವ್ಯಾಪಾರಿ ಸಂಜುವಿಗೆ ಮನಸೋತು ಪ್ರೀತಿಯಲ್ಲಿ ಬೀಳ್ತಾಳೆ. ಆಸ್ ಯೂಶುವಲ್ ಸ್ಟೋರಿ ತರ ಗೀತಾಳ ತಂದೆ ಇವರ ಪ್ರೇಮಕ್ಕೆ ಒಪ್ಪಿಗೆ ನೀಡಲ್ಲ. ಆಗ ಆಕೆ ಮನೆಯಿಂದ ಹೊರ ನಡೆದು ಸಂಜುವನ್ನ ವಿವಾಹವಾಗ್ತಾಳೆ. ಅಂಡ್ ಮುಂದಿನ 10 ವರ್ಷಗಳಲ್ಲಿ ಆಕೆಯ ತಂದೆಯಂತೆ ಟಾಪ್ 10 ಟೆಕ್ಸ್ಟೈಲ್ ಎಂಟರ್ಪ್ರಿನರ್ ಅಲ್ಲಿ ಒಬ್ಬರಾಗಬೇಕು ಅನ್ನೋ ಗೋಲ್ ಸೆಟ್ ಮಾಡಿಕೊಂಡು ಅದರಂತೆ ಅದನ್ನ ಅಚೀವ್ ಮಾಡ್ತಾರೆ. ಅದರ ನಂತರ ಏನಾಗುತ್ತೆ ಅನ್ನೋದೇ ಈ ಸಿನಿಮಾದ ಪ್ಲಾಟ್. ನನ್ನ ಇನಿಯನ ನೆಲೆಯ ಅನ್ನೋ ಒಂದು ಉತ್ತಮ ಗೀತೆಯೊಂದಿಗೆ ಸಿನಿಮಾ ಶುರುವಾಗಿ ಪ್ರೇಕ್ಷಕರಿಗೆ ವಾವ್, ಸಿನಿಮಾ ತುಂಬಾ ಮೆಲೋಡಿ ಅಂಡ್ ಆರ್ಟಿಸ್ಟಿಕ್ ಆಗಿದೆ ಅನ್ನೋ ಫೀಲ್ ಕೊಡುತ್ತೆ. ಅಂಡ್ ಈ ಫೀಲ್ ಹಾಗೆ ಮುಂದುವರಿಯುತ್ತಾ ಅನ್ನೋದನ್ನ ಮುಂದೆ ಹೇಳ್ತೀನಿ. ಚಿತ್ರದಲ್ಲಿ ಸಿನಿಮಾದ ಗೀತೆಗಳು ಇಷ್ಟ ಆಗ್ತವೆ. ಶ್ರೀನಗರ ಕಿಟ್ಟಿಯವರ ವಾಯ್ಸ್ ಓವರ್ ತುಂಬಾ ಚೆನ್ನಾಗಿದೆ ಅಂಡ್ ಅದರಲ್ಲಿ ಒಳ್ಳೆ ಫೀಲ್ ಇದೆ ಕೂಡ. ಇದು ಎಸ್ಪೆಷಲಿ ಪ್ರೇಮಿಗಳಿಗೆ ಇಷ್ಟ ಆಗುತ್ತೆ. ರಚಿತಾ ಅಂಡ್ ಶ್ರೀನಗರ ಕಿಟ್ಟಿಯವರ ಪರ್ಫಾರ್ಮೆನ್ಸ್ ಡೀಸೆಂಟ್ ಆಗಿದೆ. ಸಿನಿಮಾದ ಸೆಕೆಂಡ್ ಹಾಫ್ ನಲ್ಲಿ ಸ್ವಿಟ್ಜರ್ಲ್ಯಾಂಡ್ ಅನ್ನ and one of the most famous cliff point ಅನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಯಾಕೆ ಪ್ರೇಮಿಗಳಿಗೆ ಸ್ವಿಟ್ಜರ್ಲ್ಯಾಂಡ್ ತುಂಬಾ ಇಷ್ಟ ಅಂಡ್ ಅದರ ಹಿಂದಿರುವ ಪ್ರೇಮ ಕಥೆಯ ರೆಫರೆನ್ಸ್ ಅನ್ನ ಸಿನಿಮಾದ ಕತೆಗೆ ಚೆನ್ನಾಗಿ ಲಿಂಕ್ ಮಾಡ್ಕೊಂಡಿದ್ದಾರೆ ಡೈರೆಕ್ಟರ್. ಅಂಡ್ ಸ್ವಿಟ್ಜರ್ಲ್ಯಾಂಡ್ ನ ನ್ಯಾಷನಲ್ ಫ್ಲವರ್ ಎಡಲ್ವೈಸ್ ನ ಮೆನ್ಷನ್ ಕೂಡ ಇದೆ. ಇವಿಷ್ಟು ಸಿನಿಮಾದ ಬಗೆಗಿನ ಮೆಚ್ಚುಗೆಯ ಮಾತುಗಳು. ಇನ್ನ ಸಿನಿಮಾದಲ್ಲಿ ಏನೆಲ್ಲ ಚೆನ್ನಾಗಿರಬಹುದಾಗಿತ್ತು ಅಂತ ನೋಡೋದಾದ್ರೆ, ಕತೆಯ ಎಳೆ ಸಿಂಪಲ್ ಆಗಿದೆ. ಇದು ತಪ್ಪಲ್ಲ, because ಎಷ್ಟೋ ಸಿಂಪಲ್ ಸ್ಟೋರಿ ಇರೋ ಕತೆಗಳು ಮ್ಯಾಸಿವ್ ಹಿಟ್ ಆಗಿವೆ. ಬಟ್ ಇಲ್ಲಿ ಕತೆಯನ್ನ ಬರ್ಕೊಂಡಿರೋ ರೀತಿ ಅಂಡ್ ಅದರ ಎಕ್ಸಿಕ್ಯೂಷನ್ ವೀಕ್ ಅನ್ಸುತ್ತೆ. ಸಿನಿಮಾದ ಫಸ್ಟ್ ಹಾಫ್ ನಲ್ಲಿ ತುಂಬಾ ಲ್ಯಾಗ್ ಇದೆ ಅಂಡ್ ಪ್ರೇಕ್ಷಕರ ಪೇಷನ್ಸ್ ಅನ್ನ ಡಿಮ್ಯಾಂಡ್ ಮಾಡುತ್ತೆ. ಫಸ್ಟ್ ಹಾಫ್ ಅಲ್ಲಿ ಬರೋ ತುಂಬಾ ಸೀನ್ಸ್ ಗಳನ್ನ ವೈಡ್ ಆಂಗಲ್ಗಳಲ್ಲಿ ತೋರಿಸಿರೋದ್ರಿಂದ ತುಂಬಾ ಕಡೆ ಆಕ್ಟರ್ಸ್ಗಳ ಪರ್ಫಾರ್ಮೆನ್ಸ್ ಔಟ್ ಆಫ್ ಫೋಕಸ್ ಆಗಿದೆ. ಆಕ್ಚುಯಲ್ ಸ್ಟೋರಿಗೆ ಸಿನಿಮಾ ಬರೋ ಹೊತ್ತಿಗೆ ಫಸ್ಟ್ ಹಾಫ್ ಮುಗಿದು ಸೆಕೆಂಡ್ ಹಾಫ್ ಬಂದು ತುಂಬಾ ಸಮಯ ಆಗಿರುತ್ತೆ. ತುಂಬಾ ಕಡೆ ಉತ್ತಮ ಸೀನ್ಸ್ಗಳು ಲ್ಯಾಕ್ ಆಫ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಇಂದ ಲೋ ಎಕ್ಸ್ಪೀರಿಯನ್ಸ್ ಕೊಡ್ತವೆ. ಇಂಟರ್ವಲ್ ಸೀನ್ ನಲ್ಲಿ ಕೊಟ್ಟಿರೋ twist and background score complete ಸಿನಿಮಾಗೆ ಕೊಟ್ಟಿದ್ದಿದ್ರೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರ್ತಿತ್ತು. ಸಿನಿಮಾದಲ್ಲಿ ಗೀತಾಳ ತಂದೆಯ ಪಾತ್ರ ಇನ್ನೂ ಚೆನ್ನಾಗಿರಬಹುದಾಗಿತ್ತು. ರಂಗಾಯಣ ರಘು ಅವರನ್ನ ಸರಿಯಾಗಿ ಬಳಸ್ಕೊಂಡಿಲ್ಲ. ಇನ್ನ ರಾಗಿಣಿಯವರ ಕ್ಯಾಮಿಯೋ ಅನವಶ್ಯಕ ಅನ್ನಿಸ್ತು. ಸಿನಿಮಾದ ಕ್ಲೈಮ್ಯಾಕ್ಸ್ ಅಲ್ಲಿ ರಚಿತಾ ಅವರ ಎಮೋಷನ್ ಇನ್ನೂ ಬೇಕಾಗಿತ್ತು. ಹಾರ್ಟ್ ಬ್ರೇಕಿಂಗ್ ಸೀನ್ ನ ಸೈಲೆಂಟ್ ಆಗಿ ಎಕ್ಸ್ಪ್ರೆಸ್ ಮಾಡೋ ಬದಲು ಎಮೋಷನಲಿ ಬಸ್ಟ್ ಆಗಿದ್ರೆ ಪ್ರೇಕ್ಷಕರ ಮನ ಕಲಕುವಲ್ಲಿ ನಿರ್ದೇಶಕರು ಯಶಸ್ವಿ ಆಗ್ತಿದ್ರು. ಎಂಟೈರ್ ಸಿನಿಮಾದಲ್ಲಿ ತಬ್ಲಾ ನಾಣಿಯವರ ಪರ್ಫಾರ್ಮೆನ್ಸ್ ಹೈಲೈಟ್ ಅಂದ್ರೆ ತಪ್ಪಾಗಲ್ಲ. ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ನನಗೆ ಹಿಂದಿಯ ಸನಮ್ರೆ ಸಿನಿಮಾ ತುಂಬಾ ಸ್ಟ್ರೈಕ್ ಆಗ್ತಾ ಇತ್ತು. ಸಿನಿಮಾ ನೋಡಿ ನಿಮಗೂ ಹಾಗೆ ಅನ್ಸಿದ್ರೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಸಿನಿಮಾದಲ್ಲಿ D boss Darshan, Kichcha Sudeep and power star Puneeth ಅವರ ಮೆನ್ಷನ್ ಇದೆ. ಗುಡ್ ಸ್ಟ್ರಾಟಜಿ, ಇದು ತಪ್ಪಲ್ಲ ಬಿಡಿ. ಎಲ್ಲಾ ಫ್ಯಾನ್ಸ್ಗಳ ಸಪೋರ್ಟ್ ಖಂಡಿತ ಕನ್ನಡ ಸಿನಿಮಾಗೆ ಇದ್ದೇ ಇರುತ್ತೆ. ಇನ್ನ ಸಿನಿಮಾದಲ್ಲಿ ರೇಷ್ಮೆ ಬೆಳೆಗಾರರು, ನೇಕಾರರು ಅಂಡ್ ಅವರಿಗೆ ಉಂಟಾಗುವ ಆರೋಗ್ಯ ಸಮಸ್ಯೆಯನ್ನ ಲೈಟ್ ಆಗಿ ಟಚ್ ಮಾಡಿರೋದು ಹಾಗೂ ಈ ಜನಾಂಗಕ್ಕೆ ಆರೋಗ್ಯ ವಿಮೆ ಯೋಜನೆಯನ್ನ ಕೊಡುವಂತೆ ಸರ್ಕಾರಕ್ಕೆ ನೀಡಿರೋ ಮೆಸೇಜ್ ಇಷ್ಟ ಆಯ್ತು. ಈಗಾಗಲೇ Kaatera, Kantara, KGF, Bhairathi Ranagal, Bheema and Max ರಂತಹ ಸಿನಿಮಾವನ್ನ ಎಂಜಾಯ್ ಮಾಡಿರೋ ಕನ್ನಡ ಪ್ರೇಕ್ಷಕರ ಎಕ್ಸ್ಪೆಕ್ಟೇಷನ್ ತುಂಬಾ ಜಾಸ್ತಿ ಆಗಿದೆ. ಸೊ ನಿರ್ದೇಶಕರು ಸಿನಿಮಾದ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಅಂಡ್ ಪ್ರೆಸೆಂಟೇಷನ್ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚು ಗಮನ ಹರಿಸಿದ್ರೆ ಇದೊಂದು ಉತ್ತಮ ಲವ್ ಸ್ಟೋರಿ ಆಫ್ 2025 ಆಗ್ತಿತ್ತೇನೋ. ನೆವರ್ದಲೆಸ್ ಇದೊಂದು ಡೀಸೆಂಟ್ ಆವರೇಜ್ ಸಿನಿಮಾ ಆಗಿದ್ದು ಕುಟುಂಬ ಸಮೇತ ಯಾವುದೇ ಮುಜುಗರ ಇಲ್ಲದೆ ನೋಡಬಹುದು. ಮಿಸ್ಟೇಕ್ಸ್ ಅಪಾರ್ಟ್, ಚಿತ್ರತಂಡ ತುಂಬಾ ಎಫರ್ಟ್ ಹಾಕಿರೋದು ಗೊತ್ತಾಗುತ್ತೆ. ಸೊ ನಮ್ಮ ಕನ್ನಡ ಚಿತ್ರಗಳನ್ನ ನೋಡಿ ಬೆಂಬಲಿಸೋಣ ಅಂತ ಹೇಳ್ತಾ ನನ್ನ ರಿವ್ಯೂನ ಎಂಡ್ ಮಾಡ್ತಾ ಇದ್ದೀನಿ. ಪುನಃ ಸಿಗ್ತೀನಿ ಇನ್ನೊಂದು ಉತ್ತಮ ಕಂಟೆಂಟ್ ಜೊತೆ. Until then, your review surgeon is signing off. Take care.